ತಾರೀಕಿನ ದಿನ ಯಾವ ಪಂಚಮಸಾಲಿ ಸಮಾಜ ತನ್ನ ಮೀಸಲಾತಿ ಸಲುವಾಗಿ ಹೋರಾಟವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ಸರ್ಕಾರ ಆ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡುವಂತ ಒಂದು ದೊಡ್ಡ ಪ್ರಮಾದವನ್ನ ಅವರು ಮಾಡಿದರು. ಕೇವಲ ಅಷ್ಟೇ ಮಾಡಲಿಲ್ಲ, ಪೂಜ್ಯ ಸ್ವಾಮೀಜಿಯವರನ್ನ ಬಂಧನಕ್ಕೊಳಪಡಿಸಿರು. ಅಲ್ಲಿದ್ದಂಥ ಎಲ್ಲ ಮುಖಂಡರು ನಮ್ಮನ್ನು ಸೇರಿದಂತೆ ಎಲ್ಲರನ್ನೂ ವಶಕ್ಕೆ ತೆಗೆದುಕೊಳ್ಳುವಂಥ ಕೆಲಸ ಮಾಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಹೋರಾಟ ಅನ್ನುವುದು ಎಲ್ಲ ಪ್ರಜೆಗಳ ಹಕ್ಕದು. ಅದನ್ನ ಮೊಟಕುಗೊಳಿಸ್ತಕ್ಕಂಥ ಪ್ರಯತ್ನ ಪ್ರಾರಂಭದಿಂದನೇ ಅವರು ಚಾಲೂ ಆಗಿದೆ. ಯಾವಾಗ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ವಿ ಬೆಂಗಳೂರೊಳಗೆ, ಅದಕ್ಕೆ ಪೂರಕ ಹೇಳಲಿಲ್ಲ ಅವರು. ಅಂದ್ರೆ ಹಿಂದಿನ ಸರ್ಕಾರ ನಾವು 2A ಕೇಳಿದ್ವಿ, 2A ಕೇಳಿದ್ರೆ ಉಳಿದಂಥ ಹಿಂದುಳಿದ ಸಮಾಜದವರು ಬೇಜಾರು ಮಾಡ್ಕೋತಾರಂತ ಹೇಳಿ ಅವತ್ತಿನ ಬೊಮ್ಮಾಯಿ ಸರ್ಕಾರದವರು 2D ಅಂತೇಳಿ ಮೀಸಲಾತಿ ಕೊಟ್ಟಿದ್ರು. 2D ಅಂದ್ರೆ 2A ಎಲ್ಲ ಮೀಸಲಾತಿ ಸಿಗ್ತದೆ, ಬಟ್ ವರ್ಗ ಬೇರೆ ಮಾಡಿದ್ರು. ಅದನ್ನು ಕೊಡೋದ್ರಿಂದ ನಮ್ಮ ಶಾಲಾ ಮಕ್ಕಳಿಗೆ, ನಮ್ಮ ನೌಕರಿ ಮಾಡುವಂಥವ್ರಿಗೆ ಅನುಕೂಲ ಆಗ್ತದ ಅನ್ನುವಂಥ ಕಾರಣದಿಂದ ಅದನ್ನು ಕೇಳಿದ್ವಿ. ಅದು ಕೋರ್ಟ್ನಾಗ ಪ್ರಶ್ನೆ ಆಗಿ ನಿಂತದ. ನಾವು ಮುಖ್ಯಮಂತ್ರಿಗಳಿಗೆ ಏನು ಒತ್ತಾಯ ಮಾಡಿದ್ವಿ ಅಂದ್ರೆ ಅದ್ರ ಕೋರ್ಟ್ನಾಗ ಇದ್ದಂಥ ಆ ಸ್ಟೇಯನ್ನ ವಾಪಸ್ ತೆಗಿಸ್ರಿ ಅಂತ ಹೇಳಿದ್ವಿ. ಇವತ್ತಿನ ತನಕ ತೆಗಿಸ್ಲಿಲ್ಲ. ಮತ್ತು ಲಕ್ಷಾಂತರ ಜನ ಸೇರಿದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಂದು ಮನವಿ ಇಸ್ಕೋಬೇಕಾಗಿತ್ತು, ಮನವಿನೂ ಇಸ್ಕೊಲಿಲ್ಲ. ಹೀಗಾಗಿ ಜನ ಆಕ್ರೋಶಗೊಂಡು ಅಲ್ಲಿ ಸುವರ್ಣ ವಿಧಾನಸೌಧಕ್ಕೆ ನುಗ್ಗುವಂತ ಪ್ರಯತ್ನ ಮಾಡಿದಾಗ ಈ ಲಾಠಿ ಚಾರ್ಜ್ ಆಗ್ಯದ. ಇಡೀ ರಾಜ್ಯದಾದ್ಯಂತ ಇವತ್ತು ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಾವು ಕೂಡ ಕಲ್ಲೋಳಿ ಪ್ರತಿಭಟನೆ ಮಾಡಿದಿರಿ. ಎಲ್ಲಿವರೆಗೆ ಮೀಸಲಾತಿ ಸಿಗುವುದಿಲ್ಲ ಅಲ್ಲಿವರೆಗೆ ಈ ಹೋರಾಟ ಮುಂದುವರಿತದ. ಸಮಾಜ ಬಾಂಧವರು ಪಕ್ಷಾತೀತವಾಗಿ ಪಾಲ್ಗೊಳ್ಳೋದ್ರ ಮುಖಾಂತರ ಮುಂದಿನ ಪೀಳಿಗೆಗೆ, ಅಂದ್ರೆ ಏನಿತ್ತು ಮೊದಲು ಒಂದು ಕಾಲಕ್ಕೆ ಇಲ್ಲಿ ತನಕ ನಾವ್ ಯಾರೂ ರಿಸರ್ವೇಶನ್ ಕೇಳಿರ್ಲಿಲ್ಲ. ಕಾರಣ ಏನಂದ್ರೆ ಜಮೀನು ಭಾಳ ಇದ್ವು, ಎಲ್ಲರೂ ಆ ಜಮೀನಾಗ ಆರಾಮ್ ಬದುಕ್ಬೋದು ಅಂತ ಎಲ್ಲರೂ ಸುಮ್ಮ ಇದ್ರು. ಅಂದ್ರೆ ಯಾವಾಗ ಜನಸಂಖ್ಯೆ ಹೆಚ್ಚಾತು, ನಮ್ಮ ಪಾಲು ಒಡೆದು ಒಡೆದ ಯಾರಿಗೆ ಎಕರೆ ಬಂದು, ಯಾರಿಗೆ ಅರ್ಧ ಎಕರೆ ಬಂದು, ಕೆಲವು ಮಂದಿ ಮಾರ್ಕೊಂಡು ಎಲ್ಲ ಖಾಲಿನ ಆಗಿದಾರೆ. ಆ ಕೇವಲ ಲಿಂಗಾಯತ್ ಅನ್ನೋ ಕಾರಣಕ್ಕೆ ಅವ್ರಿಗೆ ಮೀಸಲಾತಿ ಸಿಗ್ಲಿಲ್ಲ ಅಂದ್ರೆ ಮುಂದಿನ ಪೀಳಿಗೆ ಬದುಕೋದು ಬಹಳ ಕಠಿಣ ಆಗ್ತದ. ಶಿಕ್ಷಣ ಮತ್ತು ನೌಕರಿ ಎರಡಕ್ಕೆ ಕೇಳಿದ್ವಿ ನಾವು, ರಾಜಕಾರಣದಾಗ ಕೇಳಿಲ್ಲ. ರಾಜಕಾರಣದಾಗ ಯಾರಿಗೆ ಕೊಡ್ತೀರಿ ಕೊಡ್ರಿ, ಅವ್ರಿಗೆ ಅವಶ್ಯಕತೆ ಇದ್ದವ್ರು ಕೊಡ್ರಿ ಅಂತ ಹೇಳಿದ್ರು. ರಾಜಕಾರಣ ಬಿಟ್ಟು ಬರೀ ಶಿಕ್ಷಣ ಮತ್ತು ನೌಕರಿ ಒಳಗೆ ಅಷ್ಟೇ ಕೇಳಿದ್ರು. ಹೀಗಾಗಿ ಅದನ್ನ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ. ಈ ರೀತಿ ಇವತ್ತು ನೀವೇನು ಕಲ್ಲೊಳಗೆ ಪ್ರತಿಭಟನೆ ಮಾಡಿದಿರಿ, ನಾನು ಬೆಳಗಾವಿ ಪ್ರತಿಭಟನೆಗೆ ಹೊಂಟಿದ್ದೀನಿ ಈಗ. ಮತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡುವಂಥದ್ದು ಮಾಡ್ತೀವಿ. ಇವತ್ತು ನಮ್ಮ ಎಲ್ಲ MLAಗಳು ವಿಧಾನಸಭೆ ಒಳಗೆ ಅವರು ಕೂಡ ಪ್ರತಿಭಟನೆ ಮಾಡ್ತಾರೆ. ಲೋಕಸಭೆಯೊಳಗೂ ನಾನು ಕೂಡ ವಿಷಯವನ್ನು ಎತ್ತಾವದನಿ. ಮುಂದಿನ ವಾರದೊಳಗೆ ಅಧಿವೇಶನಕ್ಕೆ ಏನು ಹೋಗ್ತೀನಿ, ಅವಾಗ ಎಲ್ಲ ಕಡೆಯಿಂದ ಒತ್ತಡ ಆದ್ರೆ ನಾವೆಲ್ಲ ಜಾಗೃತಿ ಇದ್ರ ನಮ್ಗೆ ಮೀಸಲಾತಿ ಸಿಗ್ತದ. ಮತ್ತು ಒಂದು ನಿಮಗೆ ಗೊತ್ತಿರಲಿ, ಯಾರ್ದ ಮೀಸಲಾತಿ ಕಸ್ಕೊಂಡ್ ತಗೋತಿಲ್ಲ ನಾವು, ಅದ್ ನಿಮ್ಗೆ ಗೊತ್ತಿರಲಿ. ಕೆಲವು ಸಮಾಜದವರು ಮೂರ್ ಮೂರ್ ಕಡೆ ತಗೋತಿದ್ರು, 2A ತಗೋತಿದ್ರು, ಆಮೇಲೆ ಪ್ರವರ್ಗ 1ರಾಗ ತಗೋತಿದ್ರು, ಆಮೇಲೆ ಮೈನಾರಿಟಿ ಒಳಗೆ ತಗೋತಿದ್ರು. ಈ ಮೂರು ತಗೋಬಾರ್ದು, ಎಲ್ಲರೂ ಒಂದ್ ಕಡೆ ತಗೋಬೇಕಂತ ಹೇಳಿದಕ್ಕೆ ಅಲ್ಲೇನ 4% ಉಳಿದಿತ್ತು. ಆ 4%ದೊಳಗಿಂದ 2% ನಮಗ್ ಕೊಟ್ಟಾರ, ನಮಗಷ್ಟ ಕೊಟ್ಟಿಲ್ಲ, ಮರಾಠ ಕೊಟ್ಟಾರ ಅದ್ರೊಳಗಡೆ, ಮತ್ತು ಉಳಿದಂತ ಬೇರೆ ಬೇರೆ ಸಮಾಜಕ್ಕೂ ಕೊಟ್ಟಿದಾರ, ಒಕ್ಕಲಿಗ ಸಮಾಜಕ್ಕೆ 2% ಕೊಟ್ಟಿದಾರ. ಈ ರೀತಿ ಕೊಟ್ಟು ಮೀಸಲಾತಿಯನ್ನ ಇದನ್ನ ಮಾಡಿದಾರ. ಹೀಗಾಗಿ ಇವತ್ತು ಕೂಡ ಅಲ್ಲಿ ಪ್ರತಿಭಟನೆ ಮಾಡ್ತೀವಿ, ನೀವು ಪ್ರತಿಭಟನೆ ಮಾಡಿದ್ರಿ, ಇದು ಶಾಂತ ರೀತಿಯಿಂದ ಇರಲಿ, ಜನರಿಗೆ ತೊಂದರೆ ಆಗಬಾರ್ದು. ನಾವು ಇಲ್ಲೇ ಪ್ರತಿಭಟನೆಯನ್ನ ಮೊಟಕುಗೊಳಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ನಾವು ಮಾಡಿದೀವಿ. ಈ ಹೋರಾಟ ಇಲ್ಲೇ ಮುಗಿಸ್ರಿ ಅನ್ನುವಂಥ ವಿನಂತಿಯನ್ನ ಮಾಡಿ, ಯಾಕಂದ್ರೆ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು. ನಮ್ಮ ಊರಾಗೂ ಜಾತ್ರೆದ ಮುಂದಿನ ಊರದಾಗ ಮುಂದಿನ ವಾರದೊಳಗ ಮತ್ತು ಈ ಹೋರಾಟ ಬಂದಂತ ಸಂದರ್ಭದೊಳಗೆ ನಮಗೇನು ಸಂಬಂಧ ಇಲ್ಲ, ದೂರ ಕುಂದ್ರಬೇಡ್ರಿ. ಮತ್ತು ನಮ್ಗೆ ಯಾರು ಫೋನ್ ಹಚ್ಚಿಲ್ಲ ಅನ್ಬೇಡ್ರಿ. ಪೇಪರ್ದಾಗ ಬಂದಿತ್ತು ನೋಡಿ, ವಾತಾವರಣ ಹಿಂಗೆ ಆಗುದು ನೋಡಿ, ನಾವು ಭಾಗವಹಿಸೋದು ನಮ್ಮೆಲ್ಲರ ಜವಾಬ್ದಾರಿ ಅದ. ಇದು ಎಲ್ಲರ ಸಲುವಾಗಿ ಮಾಡತ್ತೀವಿ, ಯಾವುದು ಪಕ್ಷದ ಸಲುವಾಗಿ ಅಲ್ಲ. ಇದನ್ನ ಗಮನದಾಗ ಇಟ್ಕೊಂಡು
ಮುಂದಿನ ಮಕ್ಕಳ ಭವಿಷ್ಯ ಮತ್ತು ನಮ್ಮದಂತೂ ಮುಗ್ದೈತ್ರಿ ಈಗ.
ಮುಂದಿನ ಮಕ್ಕಳ ಭವಿಷ್ಯದ ಸಲುವಾಗಿ ಅದನ್ನ ಗಮನದಾಗ ಇಟ್ಕೊಂಡು ಎಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ಈ ಹೋರಾಟವನ್ನ ಇಲ್ಲಿ ಮುಗಿಸ್ಬೇಕಂತೇಳಿ ಎಲ್ಲರಿಗೂ ವಿನಂತಿಯನ್ನ ಮಾಡ್ತೀವಿ.